ವಿರಾಜಪೇಟೆ ತಾಲೂಕು ಚಾಮಿಯಾಲ ವ್ಯಾಪ್ತಿಯಲ್ಲಿ ಶಾಸಕರ ಅನುದಾನದಲ್ಲಿ ನಿರ್ಮಾಣಗೊಂಡ ರಸ್ತೆಯ ಲೋಕಾರ್ಪಣೆಯನ್ನ ಶಾಸಕರು ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಅವರು ನೆರವೇರಿಸಿದರು. ವಿರಾಜಪೇಟೆ ತಾಲೂಕು ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳ ವೀಕ್ಷಣೆ ಮತ್ತು ಭೂಮಿ ಪೂಜೆ ಪ್ರಯುಕ್ತ ಪ್ರವಾಸ ಕೈಗೊಂಡ ಶಾಸಕರು ತಮ್ಮ ಅನುದಾನದ 10 ಲಕ್ಷ ರೂಪಾಯಿಗಳಲ್ಲಿ ನಿರ್ಮಾಣಗೊಂಡ ಈ ಕಾಮಗಾರಿಯ ಗುಣಮಟ್ಟವನ್ನು ಪರೀಕ್ಷಿಸಿ ಸಂತಸ ವ್ಯಕ್ತಪಡಿಸಿದರು.
ಈಗಾಗಲೇ ಅಶ್ಫಾಕ್ ಅವರು ಹೇಳಿದಾಗೆ ಅಲ್ಪಸಂಖ್ಯಾತ ಅಭಿವೃದ್ಧಿ ಇಲಾಖೆಯ ವತಿಯಿಂದ ನೀಡಿದ ಅನುದಾನದ ಬಳಕೆಯನ್ನು ಮಾಡಿದ್ದೇವೆ. ಅದರಲ್ಲಿ ಕಳೆದ ವರ್ಷಕ್ಕಿಂತ ಹೆಚ್ಚು ಅನುದಾನ ಈ ಬಾರಿ ಕೊಡ್ತೇನೆ ಅಂತೇಳಿ ಮಾನ್ಯ ಸಚಿವರು ಕೂಡ ನಮಗೆ, ನಾವೆಲ್ಲ ನಿಯೋಗ ಹೋದಾಗ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಕೊಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ಇದೆ. ಮತ್ತು ಈ ವರ್ಷ ಬರುವಂಥ ಅನುದಾನ ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿರೋ ರಸ್ತೆಗಳಿಗೆ ನಾವು ಉಪಯೋಗಿಸಬೇಕು ಅಂತ ಹೇಳುವಂಥದ್ದು ಕೂಡ ನನ್ನ ಚಿಂತನೆ ಇದೆ. ಕಳೆದ ಬಾರಿ ಸ್ವಲ್ಪ ವಿರಾಜಪೇಟೆಯಲ್ಲಿ ಹೆಚ್ಚಾಗಿ ಬಳಕೆ ಆಯಿತು. ಈ ಬಾರಿ ಎಲ್ಲ ಗ್ರಾಮೀಣ ಭಾಗಕ್ಕೆ ಕೂಡ ಅದು ಬಳಕೆ ಆಗ್ತದೆ ಅಂತ ಹೇಳುವಂಥದ್ದು ಮತ್ತು ಹೆಚ್ಚು ಅನುದಾನವನ್ನು ಕೂಡ ಕೊಡ್ತಕ್ಕಂಥ. ಅದಲ್ಲದೆ ನಮಗೆ ಬರುವಂಥ ಈಗ ಮಳೆ ಹಾನಿಯಿಂದ ಬರುವಂಥ ಅನುದಾನ ಇರ್ಬೋದು, ಮತ್ತು ಮುಖ್ಯಮಂತ್ರಿಗಳು ಕೊಟ್ಟಂಥ ವಿಶೇಷ ಅನುದಾನ ಇರ್ಬೋದು, ಎಲ್ಲವನ್ನು ಕೂಡ ಬಳಕೆ ಮಾಡಿ ಆದಷ್ಟು ಎಲ್ಲವನ್ನ ಬಗೆಹರಿಸಲಿಕ್ಕೆ ಸಾಧ್ಯನೇ ಇಲ್ಲ, ಆದರೆ ಆದಷ್ಟು ರಸ್ತೆ ಕಾಮಗಾರಿಗಳನ್ನು ಮಾಡಬೇಕು ಅಂತ ಹೇಳುವಂಥ ಉದ್ದೇಶ ಇದೆ. ಆ ಕೆಲಸಗಳನ್ನು ಮಾಡ್ತೀವಿ ಮುಂದಿನ ದಿನಗಳಲ್ಲಿ. ಉಳಿದ ಅವಧಿಯಲ್ಲಿ ಕೂಡ ಸ್ವಲ್ಪ ಹೆಚ್ಚಾಗಿ ಈ ಕಾಮಗಾರಿಗಳನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ಕೂಡ ತಾವು ಬಂದಾಗ ಬರಲು ಈ ವಿರಾಜಪೇಟೆಗೆ ಆಭಾರಿಯಾಗಿದ್ದೇನೆ. ಇದೇ ರೀತಿ ಮುಂದಕ್ಕೆ ಹೆಚ್ಚು ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ, ನಿಮ್ಮ ಸಹಕಾರ ಇರಲಿ.
ಈ ಸಂದರ್ಭ ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಪಟ್ಟಣ ರಂಜಿ ಪೂಣಚ್ಚ, ಶಾಂತ ಮಲ್ಲಿಕಾರ್ಜುನ ಸ್ವಾಮೀಜಿ, ವಲಯಾಧ್ಯಕ್ಷರಾದ ಕಾಲಮಂಡ ಬೇಬಿ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.